ತಾಯಿಯೊಬ್ಬಳು ತನ್ನ ಮಗುವಿಗೆ ಎದೆ ಹಾಲುಣಿಸುವುದು ಪ್ರಕೃತಿದತ್ತವಾದುದು. ಮಗು ಆರೋಗ್ಯವಾಗಿರಲು ಸ್ತನಪಾನ ಅತ್ಯಂತ ಅಗತ್ಯ. ಮಕ್ಕಳೇ ದೇಶದ ಆಸ್ತಿ. ಇದಕ್ಕಾಗಿ ತಾಯಿ ಹಾಗೂ ಕುಟುಂಬದವರು ಒಂದು ಮಗುವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಎನ್ನುವುದರ ಬಗ್ಗೆ ಹಾಗೂ ನವಜಾತ ಮಗುವಿನ ಪೌಷ್ಟಿಕತೆಯ ಬಗ್ಗೆ ಸಂಪೂರ್ಣ ಅರಿವನ್ನು ಮೂಡಿಸುವುದಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಲವು ಯೋಜನೆಗಳನ್ನು ಜಾರಿಗೆ ತಂದಿವೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ನವಜಾತ ಶಿಶುವಿಗೆ ತಾಯಿ ಹಾಲುಣಿಸುವ ಬಗ್ಗೆ ತಿಳಿಸಿಕೊಡಲಾಗುತ್ತದೆ. ಇಲ್ಲಿ ಆಶಾ ಕಾರ್ಯಕರ್ತೆಯರ ಪಾತ್ರ ಮಹತ್ವದ್ದು. ಅವರು ಮನೆ ಮನೆಗಳಿಗೆ ಭೇಟಿ ನೀಡಿ ತಾಯಿಗೆ ಮತ್ತು ಕುಟುಂಬದವರಿಗೆ ಸಲಹೆಗಳನ್ನು ನೀಡುವುದು ಮಾತ್ರವಲ್ಲದೆ ಸರಿಯಾದ ರೀತಿಯಲ್ಲಿ ಮಗುವಿಗೆ ಹಾಲುಣಿಸಲು ತಾಯಿಗೆ ಶಿಕ್ಷಣವನ್ನೂ ನೀಡುತ್ತಾರೆ. ಆರೋಗ್ಯ ಸಂಸ್ಥೆ ಹಾಗೂ ಆರೋಗ್ಯ ಕೇಂದ್ರಗಳಲ್ಲಿ ಆಪ್ತ ಸಮಾಲೋಚಕರು ಹಾಗೂ ಶುಶ್ರೂಷಕರು ಓರ್ವ ಮಹಿಳೆ ಗರ್ಭಿಣಿಯಾದಾಗಿನಿಂದ ಮಾತ್ರವಲ್ಲ, ಮಗು ಹುಟ್ಟಿದ ತಕ್ಷಣ ಸ್ತನ್ಯಪಾನ ಮಾಡಿಸಲು ಅರಿವು ಮತ್ತು ಸಹಕಾರ ನೀಡುತ್ತಾರೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಒಂದು ಮಗು ಹುಟ್ಟಿ ಮನೆಗೆ ಕರೆತಂದು ಮಗುವಿಗೆ ಆರು ತಿಂಗಳಾಗುವವರೆಗೂ ಆಶಾ ಕಾರ್ಯಕರ್ತೆಯರು ಖುದ್ದಾಗಿ ಮನೆಗೆ ಭೇಟಿ ನೀಡಿ ಸರಿಯಾದ ರೀತಿಯಲ್ಲಿ ತಾಯಿ ಸ್ತನ್ಯಪಾನ ಮಾಡುವಂತೆ ನೋಡಿಕೊಳ್ಳುತ್ತಾರೆ. ಮಗು ಜನನವಾದ ತಕ್ಷಣ, ಅದರಲ್ಲೂ ಸಿಸೇರಿಯನ್ ಪ್ರಕ್ರಿಯೆ ಮೂಲಕ ಹುಟ್ಟಿದ ಮಗುವಿಗೆ ಅರವತ್ತು ನಿಮಿಷಗಳ ಒಳಗಾಗಿ ತಾಯಿಯ ಎದೆ ಹಾಲನ್ನು ಕುಡಿಸಲೇಬೇಕು. ಸ್ತನ್ಯಪಾನಕ್ಕಿಂತ ಮೊದಲು ಜೇನುತುಪ್ಪ, ಸಕ್ಕರೆ ನೀರು, ಹಸು ಅಥವಾ ಮೇಕೆಯ ಹಾಲು ಅಥವಾ ನೀರನ್ನೂ ಸಹ ಮಗುವಿಗೆ ಕುಡಿಸಬಾರದು. ಮಗು ಹುಟ್ಟಿದ ನಂತರ ಆರು ತಿಂಗಳ ಕಾಲ ವೈದ್ಯರು ಸೂಚಿಸಿದ ಔಷಧಿಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಆಹಾರ ಪದಾರ್ಥಗಳನ್ನು ಮಗುವಿಗೆ ನೀಡಬಾರದು. ಆ ಮಗುವಿಗೆ ಆರು ತಿಂಗಳ ನಂತರದಿಂದ ಪೂರಕ ಆಹಾರದ ಜೊತೆಗೆ ಎರಡು ವರ್ಷಗಳವರೆಗೆ ಎದೆಹಾಲು ಉಣಿಸುವುದು ಅತ್ಯವಶ್ಯ. ಹೊರಗಿನ ಪದಾರ್ಥಗಳಲ್ಲಿ ಕೀಟಾಣುಗಳು ಸೇರಿಕೊಂಡಿರುತ್ತವೆ. ಬಾಟಲಿಗಳನ್ನು ಬಳಸಿದರೆ ಅವುಗಳಲ್ಲಿರುವ ಕೀಟಾಣುಗಳು ಮಗುವಿನ ದೇಹವನ್ನು ಸೇರುತ್ತವೆ. ಬಾಟಲಿಯಿಂದ ಸುಲಭವಾಗಿ ಹಾಲು ಹೀರಲು ಸಾಧ್ಯವಾಗುವುದರಿಂದ ಆ ಮಗು ತಾಯಿಯ ಎದೆ ಹಾಲನ್ನು ಹೀರಲು ನಿರಾಕರಿಸುತ್ತದೆ. ಬಾಟಲಿಯಲ್ಲಿ ಹಾಲು ಕುಡಿಸುವುದರಿಂದ ಮಕ್ಕಳಲ್ಲಿ ಹಲ್ಲುಗಳು ಸರಿಯಾಗಿ ಬೆಳೆಯದೆ ಹುಳುಕು ಆಗುವ ಸಾಧ್ಯತೆಗಳೂ ಹೆಚ್ಚಾಗಿರುತ್ತವೆ. ಹೊರಗಿನ ಪದಾರ್ಥಗಳು ಮತ್ತು ಬಾಟಲಿ ಹಾಲು ಶಿಶುವಿಗೆ ಜೀರ್ಣಿಸಿಕೊಳ್ಳುವುದಕ್ಕೆ ಕಷ್ಟವಾಗುವುದರಿಂದ ಅತಿಸಾರ ಭೇದಿಯಿಂದಾಗಿ ಅಪೌಷ್ಟಿಕತೆ ಉಂಟಾಗುತ್ತದೆ. ಅಲ್ಲದೆ ಶ್ವಾಸಕೋಶ ಸಂಬಂಧಿತ ಸೋಂಕು ಉಂಟಾಗಿ ಮಗು ಉಸಿರಾಟದ ಸಮಸ್ಯೆಯಿಂದ ಮರಣ ಹೊಂದಲೂಬಹುದು.
ಮಗುವಿಗೆ ಹುಟ್ಟಿದ ಒಂದು ಗಂಟೆಯ ಒಳಗಾಗಿ ಸಾಧ್ಯವಾದಷ್ಟು ಬೇಗ, ಅಂದರೆ ತಾಯಿಯ ಕಸ ಅಥವಾ ಸತ್ತೆ ಅಂದರೆ ಪ್ಲಸೆಂಟಾವನ್ನು ಹೊರಹಾಕುವುದಕ್ಕೂ ಮೊದಲು ತಾಯಿ ಮಗುವಿಗೆ ಹಾಲುಣಿಸಬೇಕು. ಮೊದಲ ಮೂರು ದಿನ ಉತ್ಪತ್ತಿಯಾಗುವ ಗಿಣ್ಣು ಹಾಲು ಮೊದಲ ಲಸಿಕೆ ಇದ್ದಂತೆ. ಈ ಹಾಲು ಕುಡಿಸುವುದರಿಂದ ಆ ಮಗುವಿನಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದ ಕಾಮಾಲೆಯಂತಹ ರೋಗಗಳಿಂದ ಮಗುವನ್ನು ದೂರ ಇಡಲು ಸಾಧ್ಯವಾಗುತ್ತದೆ. ತಾಯಿಯ ಹಾಲಿನ ಮೂಲಕ ಮಗುವಿಗೆ ಬೇಕಾದ ಪೌಷ್ಟಿಕಾಂಶಗಳೆಲ್ಲವೂ ಸಿಗುವುದರಿಂದ ಮಗುವಿನ ಮೆದುಳು, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಾಯಕವಾಗುತ್ತದೆ. ಮಗು ಎದೆ ಹಾಲು ಹೀರುವ ಪ್ರಕ್ರಿಯೆಯಿಂದ ಮಗುವಿನ ದವಡೆ, ಕೆನ್ನೆ ಹಾಗೂ ಹಲ್ಲುಗಳು ಸರಿಯಾಗಿ ಬೆಳೆಯುತ್ತವೆ ಹಾಗೂ ಜೀರ್ಣವಾಗಲು ಬೇಕಾದ ರಾಸಾಯನಿಕಗಳ ಬಿಡುಗಡೆಯೂ ಆಗುತ್ತದೆ. ತಾಯಿ ಹಾಗೂ ಮಗುವಿನ ಪರಸ್ಪರ ಸ್ಪರ್ಶದಿಂದಾಗಿ ಮಗು ಬೆಚ್ಚಗಿರುತ್ತದೆ. ಜನನದ ತಕ್ಷಣ ಎದೆಹಾಲು ನೀಡುವುದರಿಂದ ಮಗುವಿನ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆಯಾಗುವುದನ್ನು ತಡೆಗಟ್ಟಬಹುದು. ತಾಯಿಯ ಚರ್ಮಕ್ಕೆ ಮಗುವಿನ ಚರ್ಮ ತಾಕುವುದರಿಂದ ಮಗುವಿನ ದೇಹದಲ್ಲಾಗುವ ಉಷ್ಣಾಂಶದ ಏರುಪೇರನ್ನು ತಡೆಗಟ್ಟಬಹುದು. ತಾಯಿ ಮಗುವಿನ ನಡುವೆ ಬಾಂಧವ್ಯ ಗಟ್ಟಿಯಾಗುತ್ತದೆ ಮತ್ತು ಮಗುವಿನಲ್ಲಿ ಒಂದು ಬಗೆಯ ಸುರಕ್ಷತೆಯ ಭಾವನೆ ಬೆಳೆಯುತ್ತದೆ. ಎದೆಹಾಲುಣಿಸುವುದರಿಂದ ಮಗುವಿಗೆ ಬೇಧಿ, ಉಸಿರಾಟದ ತೊಂದರೆ, ನ್ಯುಮೋನಿಯಾ ಮುಂತಾದ ಸೋಂಕುಗಳನ್ನು ತಡೆಯುವುದರ ಜೊತೆಗೆ ಮಗುವಿನಲ್ಲಿ ಬೊಜ್ಜು, ಬಿಪಿ, ಅಪೌಷ್ಟಿಕತೆ, ಸಕ್ಕರೆ ಕಾಯಿಲೆ ಮುಂತಾದ ತೊಂದರೆಗಳನ್ನು ತಡೆಗಟ್ಟಬಹುದು. ಹೆರಿಗೆಯ ನಂತರ ತಾಯಿಯಲ್ಲಿ ಉಂಟಾಗುವ ಅಧಿಕ ರಕ್ತಸ್ರಾವದ ಸಮಸ್ಯೆಯನ್ನೂ ತಡೆಯಬಹುದು. ಆಕೆಯಲ್ಲಿ ಮುಂದಿನ ಗರ್ಭಧಾರಣೆಯ ಸಮಯದಲ್ಲಿ ಉಂಟಾಗಬಹುದಾದ ತೊಂದರೆಗಳು ಕಡಿಮೆಯಾಗುತ್ತವೆ. ಅಂಡಾಶಯದ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್, ಮೂಳೆ ಸವೆತ ಮುಂತಾದ ಸಮಸ್ಯೆಗಳನ್ನೂ ತಡೆಗಟ್ಟಬಹುದಾಗಿದೆ. ಮಗುವಿಗೆ ಎದೆ ಹಾಲುಣಿಸುವುದರಿಂದ ಆ ತಾಯಿಯ ಗರ್ಭವು ಗರ್ಭಾವಸ್ಥೆಯ ಪೂರ್ವದ ಸ್ಥಿತಿಗೆ ಮರಳಲು ಹಾಗೂ ಗರ್ಭದಲ್ಲಿನ ಪ್ಲಾಸೆಂಟಾ ಪೂರ್ಣವಾಗಿ ಹೊರಬೀಳಲು ಸಹಕಾರಿಯಾಗುತ್ತದೆ. ಎದೆ ಹಾಲುಣಿಸುವುದರಿಂದ ಇನ್ನೊಮ್ಮೆ ಬೇಗ ಗರ್ಭಧರಿಸುವುದನ್ನು ತಡೆಗಟ್ಟಿ ಎರಡು ಮಕ್ಕಳ ನಡುವೆ ಅಂತರ ಕಾಯ್ದುಕೊಳ್ಳಲು ಸಹಕಾರಿಯಾಗಲಿದೆ. ಗರ್ಭಿಣಿಯಾಗಿರುವ ಸಂದರ್ಭದಲ್ಲಿ ತಾಯಿ ಗಳಿಸಿದ ದೇಹದ ತೂಕವನ್ನು ಇಳಿಸಲು ಎದೆ ಹಾಲುಣಿಸುವುದರಿಂದ ಸಹಕಾರಿಯಾಗುತ್ತದೆ. ಮಾತ್ರವಲ್ಲ, ಮಗುವಿಗೆ ಹೆಚ್ಚು ಖರ್ಚಿಲ್ಲದೆ ಪೌಷ್ಟಿಕ ಆಹಾರ ನೀಡಬಹುದಾಗಿದೆ. ಕೆಲವೊಮ್ಮೆ ಹಲವಾರು ಕಾರಣಗಳಿಂದಾಗಿ ತಾಯಿ ತನ್ನ ಮಗುವಿಗೆ ಎದೆ ಹಾಲುಣಿಸಲು ಸಾಧ್ಯವಾಗದೇ ಇರಬಹುದು. ಉದಾಹರಣೆಗೆ ಸೀಳಿದ ತೊಟ್ಟುಗಳು, ಸ್ತನದಲ್ಲಿನ ಸಮಸ್ಯೆ, ಮಗುವಿಗೆ ಸಾಕಾಗುವಷ್ಟು ಹಾಲು ತನ್ನಲ್ಲಿಲ್ಲ ಎಂದು ತಾಯಿ ಭಾವಿಸುವುದು ಮುಂತಾದವುಗಳು. ಇಂತಹ ಸಂದರ್ಭಗಳಲ್ಲಿ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರು, ಸಮಾಲೋಚಕರು, ಶುಶ್ರೂಷಕರು ಮತ್ತು ಸಮುದಾಯದಲ್ಲಿ ಆಶಾ ಕಾರ್ಯಕರ್ತೆಯರು ತಾಯಿಯ ಜೊತೆಯೇ ಇದ್ದು ಆಕೆಗೆ ಧೈರ್ಯ ತುಂಬಿ ಸ್ತನ್ಯಪಾನ ಮಾಡಿಸಲು ನೆರವಾಗುತ್ತಾರೆ. ತಾಯಿ ಖುದ್ದು ತನ್ನ ಮಗುವಿಗೆ ಎದೆ ಹಾಲನ್ನು ಕುಡಿಸಲು ಸಾಧ್ಯವಾಗದ ಪಕ್ಷದಲ್ಲಿ ವೈದ್ಯರ ಸಲಹೆ ಮೇರೆಗೆ ತೀವ್ರ ನಿಗಾ ಘಟಕದಲ್ಲಿರುವ ಶಿಶುವಿಗೆ ತಾಯಿಯ ಎದೆ ಹಾಲನ್ನು ಹಿಂಡಿ ಮಗುವಿಗೆ ಕುಡಿಸಲು ನೆರವಾಗುತ್ತಾರೆ. ಹಾಲುಣಿಸುವುದರ ಬಗ್ಗೆ ಯಾವುದೇ ಪೂರ್ವಾಗ್ರಹಗಳಿದ್ದರೂ ಅವೆಲ್ಲವನ್ನೂ ನಿವಾರಿಸಿ ತಾಯಿ ಹಾಗೂ ಕುಟುಂಬದವರಿಗೆ ಸೂಕ್ತ ಅರಿವು ಮೂಡಿಸುತ್ತಾರೆ. ತಾಯಿಯ ಆರೋಗ್ಯದ ಬಗ್ಗೆಯೂ ಗಮನಿಸುವಂತೆ ತಿಳುವಳಿಕೆ ನೀಡುತ್ತಾರೆ. ತಾಯಿ ಯಾವ ರೀತಿಯ ಆಹಾರ ತೆಗೆದುಕೊಳ್ಳಬೇಕು, ದಿನದಲ್ಲಿ ಹೆಚ್ಚೆಚ್ಚು ಬಾರಿ ನೀರು ಕುಡಿಯಬೇಕು ಎಂಬೆಲ್ಲ ಅಂಶಗಳನ್ನು ಸರಿಯಾದ ರೀತಿಯಲ್ಲಿ ತಿಳಿಸಿಕೊಡುತ್ತಾರೆ. ತಾಯಿ ತನ್ನ ಮಗುವಿಗೆ ಪ್ರತಿ ಎರಡು ಗಂಟೆಗೊಮ್ಮೆ ಮತ್ತು ಮಗು ಅತ್ತಾಗಲೆಲ್ಲ ಹಾಗೂ ರಾತ್ರಿಯ ಹೊತ್ತಿನಲ್ಲೂ ಸಹ ಹಾಲುಣಿಸಬೇಕು. ತಾಯಿ ತನ್ನ ಮಗುವಿಗೆ ಹೆಚ್ಚು ಹೆಚ್ಚು ಹಾಲುಣಿಸಿದಷ್ಟೂ ಆಕೆಯಲ್ಲಿ ಹಾಲಿನ ಉತ್ಪಾದನೆ ಮತ್ತು ಅದರ ಪ್ರಮಾಣ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ಮಗು ಸರಿಯಾಗಿ ಹಾಲು ಕುಡಿಯುತ್ತಿಲ್ಲವೆಂದಾದರೆ ಅದಕ್ಕೆ ತಾಯಿ ಹಾಲುಣಿಸುವ ರೀತಿಯೂ ಕೂಡ ಒಂದು ಕಾರಣವಿರಬಹುದು. ಮಗುವಿಗೆ ಹಾಗೂ ತಾಯಿಗೆ ಆರಾಮದಾಯಕವಾಗಿರುವ ಭಂಗಿಯಲ್ಲಿ ಕುಳಿತುಕೊಳ್ಳುವುದು ಅತ್ಯಂತ ಅಗತ್ಯ. ಮಗುವಿನ ತಲೆ, ಬೆನ್ನು, ಕೈಕಾಲುಗಳಿಗೆ ಆಧಾರವಾಗುವಂತೆ ತಾಯಿ ತನ್ನ ಮಗುವನ್ನು ಹಿಡಿದಿರಬೇಕು. ತಾಯಿ ತನ್ನ ಸ್ತನದ ಕಪ್ಪು ಭಾಗವನ್ನು ಸಂಪೂರ್ಣವಾಗಿ ಮಗು ಬಾಯಿಯಲ್ಲಿಟ್ಟು ಚೀಪುತ್ತಿದೆಯೇ ಎಂಬುದನ್ನು ಗಮನಿಸಬೇಕು. ಜೊತೆಗೆ ಮಗುವಿನ ಗಲ್ಲ ತಾಯಿಯ ಎದೆಗೆ ಒತ್ತಿರಬೇಕು. ಮಗುವಿನ ಎದೆ ತಾಯಿಯ ಹೊಟ್ಟೆಗೆ ತಾಗಿದಂತೆ ಇರಬೇಕು. ತಾಯಿಯ ಹಾಲುಣಿಸುವ ಭಂಗಿ ಆರಾಮದಾಯಕವಾಗಿದ್ದಾಗ ಮಾತ್ರ ಮಗು ಶಾಂತವಾಗಿ ಹಾಲು ಕುಡಿಯುತ್ತದೆ ಹಾಗೂ ಎದೆ ಹಾಲಿನ ಪೌಷ್ಟಿಕಾಂಶ ಸರಿಯಾದ ರೀತಿಯಲ್ಲಿ ಮಗುವನ್ನು ಸೇರುತ್ತದೆ. ಮಗುವಿಗೆ ಹಸಿವಾದ ತಕ್ಷಣ ಹಾಲುಣಿಸಬೇಕು. ಮಗು ಬಾಯಿ ತೆರೆದು ತಲೆಯನ್ನು ಅತ್ತಿಂದಿತ್ತ ತಿರುಗಿಸುವುದು, ನಾಲಿಗೆಯನ್ನು ಒಳ ಹೊರ ಹಾಕುವುದು, ಕಾಲು ಅಥವಾ ಕೈ ಬೆರಳುಗಳನ್ನು ಚೀಪುವುದು ಮೊದಲಾದ ಕ್ರಿಯೆಗಳನ್ನು ಮಾಡಿದ್ದಲ್ಲಿ ಆ ಮಗುವಿಗೆ ಹಸಿವಾಗಿದೆ ಎಂದು ಅರ್ಥೈಸಿಕೊಳ್ಳಬಹುದು. ಮಗು ಜೋರಾಗಿ ಅಳಲು ಪ್ರಾರಂಭಿಸಿದರೆ ಮಗುವಿಗೆ ಹಸಿವು ಅತಿ ಹೆಚ್ಚಾಗಿದೆ ಎಂದೇ ಅರ್ಥ. ಹಾಗಾಗಿ ತಾಯಿ ಮಗುವಿನ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಮಗುವಿನೊಂದಿಗೆ ಬಹಳ ಹತ್ತಿರದಲ್ಲಿದ್ದು ನಗುತ್ತಾ ಮಾತನಾಡಿಸುತ್ತಾ ಮಗು ತನ್ನ ಹಸಿವನ್ನು ತೋರಿಸಿಕೊಳ್ಳುವಂತೆ ಪ್ರೇರೇಪಿಸಬೇಕು. ಸ್ತನ್ಯಪಾನ ಮಾಡಿಸುವಾಗ ಮಗು ಒಂದು ಬದಿಯಲ್ಲಿ ಸಂಪೂರ್ಣವಾಗಿ ಸ್ತನ್ಯಪಾನ ಮಾಡಿದ ಬಳಿಕವಷ್ಟೇ ಇನ್ನೊಂದು ಬದಿಯಲ್ಲಿ ಸ್ತನ್ಯಪಾನ ಮಾಡಿಸಬೇಕು.
ಒಂದೇ ಬದಿಯಲ್ಲಿ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಸ್ತನ್ಯಪಾನ ಮಾಡಿಸಬೇಕು. ಇದರಿಂದ ಮಗು ಎರಡೂ ಸ್ತನಗಳಿಂದ ಸರಿಯಾದ ಪ್ರಮಾಣದ ಪೌಷ್ಟಿಕಾಂಶವನ್ನು ಪಡೆದುಕೊಳ್ಳುತ್ತದೆ. ಮಗುವಿಗೆ ಪ್ರತಿ ಬಾರಿ ಎದೆ ಹಾಲುಣಿಸಿದ ಮೇಲೆ ಸುಮಾರು ಹತ್ತು ನಿಮಿಷ ಭುಜಕ್ಕೆ ಒರಗಿಸಿಕೊಂಡು ಬೆನ್ನು ಸವರಿ ಮಗುವಿಗೆ ತೇಗು ಬರುವಂತೆ ಮಾಡಬೇಕು. ಮಗುವಿಗೆ ಎದೆ ಹಾಲು ಸಂತೃಪ್ತಿ ಕೊಟ್ಟಿದೆ ಎಂದು ತಿಳಿಸುವ ಲಕ್ಷಣಗಳೆಂದರೆ, ಮಗು ಎದೆ ಹಾಲು ಕುಡಿದ ಮೇಲೆ ಒಂದರಿಂದ ಎರಡು ಗಂಟೆಗಳವರೆಗೆ ನಿರಾಳವಾಗಿ ನಿದ್ದೆ ಮಾಡುತ್ತದೆ. ಆ ಮಗು ದಿನಕ್ಕೆ ಎಂಟರಿಂದ ಹತ್ತು ಬಾರಿ ಮೂತ್ರ ವಿಸರ್ಜನೆ ಮಾಡುವುದು ಮತ್ತು ಆ ಮಗುವಿನ ತೂಕ ಕ್ರಮೇಣ ಹೆಚ್ಚಾಗುವುದೂ ಸಹ ಸುಲಕ್ಷಣಗಳು. ನೆನಪಿಡಿ, ಎದೆ ಹಾಲುಣಿಸಿದ ಮಕ್ಕಳಲ್ಲಿ ಬೇರೆ ಮಕ್ಕಳಿಗೆ ಹೋಲಿಸಿದಾಗ ಬುದ್ಧಿಮಟ್ಟ ಮತ್ತು ಒಳ್ಳೆಯ ನಡವಳಿಕೆ ಪ್ರಬಲವಾಗಿರುತ್ತವೆ. ತಾಯಿ ಮಗುವಿನ ಬಾಂಧವ್ಯವನ್ನು ಇನ್ನಷ್ಟು ಬೆಸೆಯುವ ಸ್ತನ್ಯಪಾನವನ್ನು ಸರಿಯಾದ ರೀತಿಯಲ್ಲಿ ಮಾಡಿಸಿ ಮಗುವಿನ ಆರೋಗ್ಯಕರ ಬೆಳವಣಿಗೆಗೆ ತಾಯಿ ಶ್ರಮಿಸುತ್ತಾಳೆ. ತಾಯಿ ತನ್ನ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಇಡುವ ಪ್ರತಿ ಹೆಜ್ಜೆಯಲ್ಲೂ ಸರಕಾರದ ಇಂತಹ ಯೋಜನೆಗಳು ಸಹಕಾರಿಯಾಗಿವೆ.